ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ನರೇಂದ್ರ ಮೋದಿ ಅವರು ಡಿಸೆಂಬರ್ 9ರಂದು LIC Bima ಸಖಿ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರು ಅವರು ಸ್ವಂತ ಕಾಲ ಮೇಲೆ ಅವರು ದುಡಿದು ಅವರು ಜೀವನವನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು, ಏನೆಲ್ಲ ದಾಖಲಾತಿಗಳು ಬೇಕು, ಯಾವ ರೀತಿ ನಿಮ್ಮ ಮೊಬೈಲ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದು, ಹೇಗೆ ನಮಗೆ ಪ್ರತಿ ತಿಂಗಳು ₹7,000 ಸಿಗುತ್ತೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿಯಾಗಿ ಸರ್ಕಾರದಿಂದ ಬರುವಂತಹ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂತವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಮೊದಲಿಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ಅರ್ಹತೆಗಳನ್ನು ಹೊಂದಿರ್ಬೋದು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ತಿಳಿಸ್ತೀನಿ ಸ್ನೇಹಿತರೆ. ನಂತರ ಮೊಬೈಲ್ ಮುಖಾಂತರ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು, ಯಾವ ರೀತಿ ನಿಮಗೆ ಪ್ರತಿ ತಿಂಗಳು ₹7,000 ಸಿಗುತ್ತೆ, ನಂತರ ಕಮಿಷನ್ ಎಷ್ಟು ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಮೊದಲಿಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹತೆಗಳು ಏನಪ್ಪಾ ಅಂತ ಅಂದ್ರೆ, ಮಹಿಳೆಯರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗುತ್ತೆ. ಅದೇ ರೀತಿಯಾಗಿ ಅವರ ವಯಸ್ಸು ಬಂದ್ಬಿಟ್ಟು 18ರಿಂದ ಹಿಡಿದು 70 ವರ್ಷ ಒಳಗಡೆ ಇರಬೇಕಾಗಿರುತ್ತೆ. ಅದೇ ರೀತಿಯಾಗಿ SLC pass ಆಗಿದ್ರೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗೋದು. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ 3 ವರ್ಷ ಸ್ಟೇ ಫಂಡ್ ಸಿಗುತ್ತೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಸೆಲೆಕ್ಷನ್ ಆದರೆ ನಿಮಗೆ ಪ್ರತಿ ತಿಂಗಳು ಸಹ ಒಂದು ವರ್ಷದ ಕಾಲ ₹7,000 ಸಿಗುತ್ತೆ. ಅದೇ ರೀತಿಯಾಗಿ ನೀವು ಒಂದು ವರ್ಷದಲ್ಲಿ 24 ಬಾಂಡನ್ನು LIC ಪಾಲಿಸಿಯನ್ನು ಮಾಡಿಸಿದ್ರೆ ಅಂಥವ್ರಿಗೆ ₹48,000 ಕಮಿಷನ್ ಸಿಗುತ್ತೆ. ಒಂದು ವೇಳೆ ನೀವು ಮೊದಲನೇ ವರ್ಷ ಯಾವುದೇ ರೀತಿ ಪಾಲಿಸಿ ಮಾಡಿಸಿಲ್ಲ ಅಂದರೂ ಸಹ ಮೊದಲನೇ ವರ್ಷ ಪ್ರತಿ ತಿಂಗಳು ನಿಮಗೆ ₹7,000 ಸಿಗುತ್ತೆ. ವರ್ಷಕ್ಕೆ ₹84,000 ಆಗುತ್ತೆ. ಇನ್ನು ಎರಡನೇ ವರ್ಷ ನಿಮಗೆ ಪ್ರತಿ ತಿಂಗಳು ₹6,000 ಪಡ್ಕೋಬೇಕಾದ್ರೆ ನೀವು ಏನು LIC ಪಾಲಿಸಿಗಳನ್ನು ಮಾಡಿಸಿರ್ತೀರಾ ವರ್ಷದಲ್ಲಿ 24, ಅದರಲ್ಲಿ 65%ರಷ್ಟು ರಿನ್ಯೂವಲ್ ಅನ್ನು ಮಾಡಿಸಿದ್ರೆ ಮತ್ತೆ ನಿಮಗೆ 6,000 ಪ್ಲಸ್ ಕಮಿಷನ್ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಮೂರನೇ ವರ್ಷ ಬಂದ್ಬಿಟ್ಟು ನಿಮಗೆ ಪ್ರತಿ ತಿಂಗಳು ₹5,000 ಸಿಗುತ್ತೆ. ಅದೇ ರೀತಿಯಾಗಿ ನೀವು ಏನು ಪಾಲಿಸಿಯನ್ನು ಮಾಡಿಸಿರ್ತೀರಾ ಅದರಲ್ಲಿ 65%ರಷ್ಟು ಪಾಲಿಸಿಗಳನ್ನು ರಿನ್ಯೂವಲ್ ಮಾಡಿದ್ರೆ, ಪೇಮೆಂಟ್ ಮಾಡಿದ್ರೆ ಅದರಲ್ಲಿ ನಿಮಗೆ 5,000 ಪ್ಲಸ್ ಕಮಿಷನ್ ಸಿಗುತ್ತೆ. ಈ ರೀತಿಯಾಗಿ ವರ್ಷಕ್ಕೆ ನಿಮಗೆ ಎಷ್ಟಾಗುತ್ತಪ್ಪ ಅಂತಂದರೆ ₹2,64,000 ನಿಮಗೆ ಸ್ಟೇ ಫಂಡ್ ಜೊತೆ ಕಮಿಷನ್ ಸಹ ಸಿಗುತ್ತೆ. ನೀವು ಹೆಚ್ಚಿಗೆ ಪಾಲಿಸಿ ಮಾಡಿದಷ್ಟು ನಿಮಗೆ ಕಮಿಷನ್ ಹೆಚ್ಚಾಗುತ್ತೆ ಸ್ನೇಹಿತರೆ. ಸೊ ಇದನ್ನು ನೀವು ಪ್ರತಿದಿನ ಆಫೀಸ್ಗೆ ಹೋಗ್ಬಿಟ್ಟು ಮಾಡಬೇಕು ಅಂತೇನಿಲ್ಲ, ನೀವು ಮನೆಯಲ್ಲೇ ಕುಳಿತು LIC ಪಾಲಿಸಿಗಳನ್ನು ಕಟ್ಸಿದ್ರೆ ಸಾಕು, ನಿಮಗೆ ಕಮಿಷನ್ ರೈಸ್ ಆಗುತ್ತೆ. ಅದೇ ರೀತಿಯಾಗಿ ಸ್ಟೇ ಫಂಡ್ ಬಂದ್ಬಿಟ್ಟು ಮೊದಲನೇ ವರ್ಷ 7,000 ಬರುತ್ತೆ, ಎರಡನೇ ವರ್ಷ 6,000 ಬರುತ್ತೆ, ಮೂರನೇ ವರ್ಷ ಬಂದ್ಬಿಟ್ಟು ₹5,000 ಬರುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗಪ್ಪ, ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈಗ ನಾನು ತಿಳಿಸ್ತೀನಿ. ಸೊ ಮೊದಲಿಗೆ ನಿಮ್ಮ ಮೊಬೈಲ್ ಮುಖಾಂತರ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತಂದರೆ, ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸಲ್ಲಿ LIC Bima Sakhi ಯೋಜನೆ ಸ್ಕೀಮ್ ಅಪ್ಲೈ ಆನ್ಲೈನ್ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ನಿಮ್ಮ ಮೊಬೈಲಲ್ಲಿ ಸರ್ಚ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, Recruitment of LIC Bima Sakhi ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಸೊ ಈಗ ನಾನು ಹೇಳಿದ್ನಲ್ವಾ, ಅವೆಲ್ಲ ಕಂಡೀಷನ್ಸ್ ಎಲ್ಲ ಇರುತ್ತೆ. ಒಂದ್ಸರಿ ನೀವು ಓದ್ಕೊಳ್ಳಿ, ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು, ಯಾವ ರೀತಿ ನಮಗೆ ಪ್ರತಿ ತಿಂಗಳು ಸ್ಟೈಪಂಡ್ ಬರುತ್ತೆ, ಅದೇ ರೀತಿಯಾಗಿ ಪ್ರತಿ ತಿಂಗಳು ಹೇಗೆ ನಮಗೆ ಕಮಿಷನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ನೀವು ಸ್ಕ್ರಾಲ್ ಡೌನ್ ಮಾಡಿಕೊಂಡ್ರೆ "Click here for Bima Sakhi" ಅಂತಿದೆ ನೋಡಿ. ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. LIC Insurance Corporation of India lead application for LIC Bima Sakhi scheme ಅಂತಿದೆ ನೋಡಿ. ಅದ್ರ ಲೆಫ್ಟ್ ಸೈಡಲ್ಲಿ ನೇಮ್ ಅಂತಿದೆ ನೋಡಿ. ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತೋ ಆ ರೀತಿಯಾಗಿ ನೇಮನ್ನು ಟೈಪ್ ಮಾಡಿ ಸ್ನೇಹಿತರೆ. ನಂತರ ಜೆಂಡರ್ ಅಂತ ಹೇಳ್ಬಿಟ್ಟು ತಾನಾಗೆ ತಗೊಂಡಿರುತ್ತೆ. ಅದಾದಮೇಲೆ ನ್ಯಾಷನಾಲಿಟಿ ಬಂದ್ಬಿಟ್ಟು ಇಂಡಿಯನ್ ಅಂತ ಹೇಳ್ಬಿಟ್ಟು ತಾನಾಗೆ ಬಂದಿರುತ್ತೆ. ಅದಾದಮೇಲೆ ಡೇಟ್ ಆಫ್ ಬರ್ತ್ ಅಂತಿದೆ ನೋಡಿ. ಅಲ್ಲಿ ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಟೈಪ್ ಮಾಡಿ ಸ್ನೇಹಿತರೆ. ಓಕೆ ಅಂತ ಬರುತ್ತೆ. ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ಮೊಬೈಲ್ ನಂಬರ್ ಹತ್ರ ನಿಮ್ಮ ಪರ್ಮನೆಂಟ್ ಮೊಬೈಲ್ ನಂಬರನ್ನು ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಂತರ ಎಂಟರ್ ಇಮೇಲ್ ID ಹತ್ರ ನಿಮ್ಮ ಒಂದು ಇಮೇಲ್ ಐಡಿಯನ್ನು ಟೈಪ್ ಮಾಡಿ. ಅದಾದಮೇಲೆ ಎಂಟರ್ ಅಡ್ರೆಸ್ ಹತ್ರ ನಿಮ್ಮ ಒಂದು ಊರ ಹೆಸರು, ಪೋಸ್ಟು, ನಂತರ ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಹೆಸರನ್ನು ಟೈಪ್ ಮಾಡಿಬಿಟ್ಟು ಅದ್ರ ಕೆಳಗಡೆ ಪಿನ್ ಕೋಡ್ ಅಂತಿದೆ ನೋಡಿ. ಅಲ್ಲಿ ನಿಮ್ಮ ಏರಿಯಾ ಪಿನ್ ಕೋಡನ್ನು ಎಂಟ್ರಿ ಮಾಡಿ. ಆಧಾರ್ ಕಾರ್ಡಲ್ಲಿ ಇರುತ್ತೆ 6 ನಂಬರ್ ಪಿನ್ ಕೋಡು, ಅದನ್ನು ಎಂಟ್ರಿ ಮಾಡಿ ಸ್ನೇಹಿತರೆ. ಸೊ ಅದಾದಮೇಲೆ "Are you related to any agent development officer, employee, medical examiner of LIC of India" ಅಂತಿದೆ ನೋಡಿ. ನೀವೇನಾದರೂ LIC agent ಆಗಿದ್ರೆ ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೀವು ಅದರ ಪಕ್ಕದಲ್ಲಿ ಎಸ್, ನೋ ಅಂತಿದೆ ನೋಡಿ. ನೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ಯಾಪ್ಚಾ ಕಾಣಿಸ್ತಾ ಇದೆ ನೋಡಿ. ಅದೇ ರೀತಿಯಾಗಿ ಕ್ಯಾಪ್ಚರನ್ನು ಎಂಟ್ರಿ ಮಾಡಿಬಿಟ್ಟು ಲೆಫ್ಟ್ ಸೈಡಲ್ಲಿ ಸಬ್ಮಿಟ್ ಅನ್ನೋ ಬಟನ್ ಇದೆ ನೋಡಿ ಸ್ನೇಹಿತರೆ. ಆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. "Captcha verified from submission successful" ಅಂತ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಹತ್ರ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಚೆಕ್ ಫಾರ್ ಸಿಟಿ ಅಂತಿದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ LIC office training ಕೊಡುವಂಥ ಸೆಂಟರ್ಗಳು ಓಪನ್ ಆಗುತ್ತೆ. ಸೊ ನಿಮಗೆ ಯಾವುದು ನಿಮ್ಮ ಪ್ಲೇಸ್ಗೆ ಹತ್ರ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮಗೆ ಎಕ್ಸಾಂಪಲನ್ನು ತೋರಿಸೋದಕ್ಕೆ ಮೈಸೂರನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿಕೊಂಡು ಚೆಕ್ ಫಾರ್ ಬ್ರಾಂಚ್ ಲಿಸ್ಟ್ ಅಂತ ಕೊಡ್ತೀನಿ. ಸೊ ಮೈಸೂರಲ್ಲಿ ಇರ್ತಕ್ಕಂಥ LIC training ಕೊಡುವಂಥ ಬ್ರಾಂಚ್ ಲಿಸ್ಟ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೊಳ್ಳೇಗಾಲ, ಕೃಷ್ಣರಾಜನಗರ ಅಂದರೆ ನಿಮ್ಮ ಪ್ಲೇಸ್ಗೆ ಯಾವುದು ನಿಯರ್ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಲೀಡ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. "Thank you for your interest. Our representative will be contacting you shortly. Have a nice day" ಅಂತ ಬರುತ್ತೆ ಸ್ನೇಹಿತರೆ. ನೀವು ಅರ್ಜಿ ಸಲ್ಲಿಸುವಾಗ ಯಾವೊಂದು ಮೊಬೈಲ್ ನಂಬರನ್ನು ಕೊಟ್ಟಿರ್ತೀರಾ, ಆ ನಂಬರ್ಗೆ ನಿಮಗೆ ಕಾಲ್ ಮಾಡಿಬಿಟ್ಟು ಇಂಥ ಪ್ಲೇಸಲ್ಲಿ ಟ್ರೈನಿಂಗ್ ಇದೆ, ನಿಮ್ಮ ಒಂದು ಆಧಾರ್ ಕಾರ್ಡು, ನಂತರ SLC marks card, ಒಂದು ಫೋಟೋ, ರೇಷನ್ ಕಾರ್ಡು, ಒಂದು ವೇಳೆ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ವೋಟ್ ಕಾರ್ಡು, ಇಷ್ಟು ಡಾಕ್ಯುಮೆಂಟನ್ನು ತಗೊಬರ್ರಿ ಅಂತ ಅಂತಾರೆ. ಸೊ ಅಷ್ಟು ಡಾಕ್ಯುಮೆಂಟನ್ನು ಎತ್ಕೊಂಡೋಗಿ ನೀವು ಕೊಟ್ಬಿಟ್ಟು ವೆರಿಫೈ ಆದ ನಂತರ ನಿಮಗೆ ಟ್ರೈನಿಂಗ್ ಇರುತ್ತೆ ಸ್ನೇಹಿತರೆ. LIC ಬಗ್ಗೆ ಟ್ರೈನಿಂಗ್ ಇರುತ್ತೆ. ಮೋಸ್ಟ್ಲಿ 10 ಡೇಸ್ ಅಥವಾ 15 ಡೇಸ್ ಇರ್ಬೋದು. ಟ್ರೈನಿಂಗ್ ಆದಮೇಲೆ ನಿಮಗೆ LIC agent code ಅಂತ ಬರುತ್ತೆ. ಆ ಕೋಡ್ ಮುಖಾಂತರ ನೀವು ಏನು LIC ಪಾಲಿಸಿಯನ್ನು ಮಾಡಿಸ್ತೀರಾ, ಅದರಲ್ಲಿ ನಿಮಗೆ ಕಮಿಷನ್ ಬರುತ್ತೆ. ಮೊದಲನೇ ವರ್ಷ ನೀವು ಮಾಡಿಸಿಲ್ಲ ಅಂದರೂ ಸಹ ಪ್ರತಿ ತಿಂಗಳು ₹7,000 ಬರುತ್ತೆ. ಎರಡನೇ ವರ್ಷ ನೀವು LIC ಪಾಲಿಸಿಯನ್ನು ಮಾಡಿಸೇಬೇಕಾಗುತ್ತೆ. ನಿಮಗೆ ಸ್ಟೇ ಫಂಡ್ ಜೊತೆ ಕಮಿಷನ್ ಸಹ ಸಿಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ನಿಮಗೆ ಟೋಟಲ್ ಆಗಿ 3 ವರ್ಷಕ್ಕೆ ₹2,64,000 ನಿಮಗೆ ಪೇಮೆಂಟ್ ಬರುತ್ತೆ ಸ್ನೇಹಿತರೆ. ಸೊ ನೀವು ಇನ್ನೂ LIC ಪಾಲಿಸಿಗಳನ್ನು ಮಾಡಿಸಿದ್ರೆ ನಿಮ್ಗೆ ಇನ್ನೂ ಪೇಮೆಂಟ್ ಹೆಚ್ಚಾಗಿ ಬರುತ್ತೆ. ಸೊ ಇದು ಎಕ್ಸಾಮ್ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ಪ್ರಿಪೇರ್ ಆಗಬೇಕು ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತಹ ವಿಡಿಯೋವನ್ನು ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಸಹ ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಅಥವಾ ಆ ಕಮೆಂಟ್ಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಸರ್ಕಾರದಿಂದ ಬರುವಂತಹ ಯೋಜನೆಗಳ ಬಗ್ಗೆ ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.